ಡಿಜೆ ಡಿಜೆ.
ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿ ಇವತ್ತು ನಿಜಕ್ಕೂ ಇಡೀ ಊರು ಕೂಡ ಖುಷಿ ಪಡ್ತಾ ಇದೆ. ಈ ಕಾರ್ಯಕ್ರಮ ಯುವಕರಿಗೆ ಬೇಕು. ಹಿಂದೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ತಾ ಹಬ್ಬ ಹರಿದಿನಗಳನ್ನು ನಾವು ಯಾಕೆ ಮಾಡ್ತಿದ್ವಿ ಅನ್ನೋದಾದ್ರೆ, ನಾವು ಒಗ್ಗಟ್ಟಾಗಿರ್ಬೇಕು ಹಳ್ಳಿಯಲ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ. ಇವತ್ತು ಅದನ್ನು ಈ ಯುವಕರು ಮಾಡಿದಾರೆ ಸರ್. ಈಗ ಇದು ಒಳ್ಳೆಯ ಒಂದು ಬೆಳವಣಿಗೆ. ಇದನ್ನೆಲ್ಲರೂ ಕೂಡ ಪ್ರತಿ ವರ್ಷ ಎಲ್ಲರೂ ಗಣೇಶನ ಇಡ್ತಾರೆ. ನಾನು ಇನ್ನೊಂದು, ಎಲ್ಲ ಯುವಕರಿದ್ದೀರಿ ಇಲ್ಲಿ, ಮೂರು ಗಣೇಶನ ಇಟ್ಟಿದ್ರೆ ಆ ಮೂರು ಗಣೇಶದ ಯುವಕರಿಗೆ ಹೇಳ್ತೀನಿ, ಒಂದೇ ಟ್ಯಾಕ್ಟ್ರಿಯಲ್ಲಿ ಮೂರು ಗಣೇಶನ ಇಟ್ಕೊಂಡು ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ರಿ, ಒಳ್ಳೆ ಒಂದು ಬೆಳವಣಿಗೆ ಆಗುತ್ತೆ. ಎಲ್ರಿಗೂ ಕೂಡ.
ಅವ್ರಿಗೆ ಕೇಳ್ತದ್ದು ಡಿಜೆ ಬೇಕಾ, ಇದು ಬೇಕಾ?
ಡಿಜೆ ಬೇಡ, ಡಿಜೆ ಬೇಡ, ಡಿಜೆ ಬೇಡ. ಆಮೇಲೆ ಈ ಕುಣಿಬೇಕಾದ್ರೆ ಯಾವನೋ ಒಂದ್ ಸ್ವಲ್ಪ ಕೈ ಬಡಿದ್ರು ಯಾರು ಕೂಡ ತಡ್ಕೊಳ್ದಂಗೆ ಜಗಳ ಮಾಡ್ಕೊಂಡು ಹಳ್ಳಿಯಲ್ಲಿ ದ್ವೇಷಗಳು ಬೆಳೀತಾ ಹೋಗ್ತಾ ಇದ್ವು ಡಿಜೆ ಇಂದ. ಈಗ ಈ ಕಾರ್ಯಕ್ರಮ ನೋಡ್ರಿ, ಎಲ್ಲರೂ ನಿಂತು ನೋಡಿದಾರೆ. ಇವತ್ತು ಹೆಣ್ಮಕ್ಳೆಲ್ಲ ಕೂತು ದೇವಸ್ಥಾನ ಮುಂದೆ ಗಂಟೆ ಗಂಟ್ಲೆ ಬಹಳ ಖುಷಿ ಆಯ್ತು. ಇವತ್ತು ಈ ಯುವಕರು ತಗೊಂಡಿರ್ತಕ್ಕಂಥ ತೀರ್ಮಾನ ಪ್ರತಿ ಈಗ ಏನ್ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರೂ ಸೇರಿ ಒಂದೇ ಟ್ಯಾಕ್ಟ್ರಿಯಲ್ಲಿ ಇಡ್ರಿ, ಒಂದೇ ಮೆರವಣಿಗೆಗೆ ಹೋಗೋಣ. ಎಲ್ಲರೂ ಕೂಡ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ರಿ. ಹಳ್ಳಿಯಲ್ಲಿ ನಿಜಕ್ಕೂ ಸಾಮರಸ್ಯ ಬೆಳೆಯುತ್ತೆ. ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಮುಂದಿನ ಸರಿನ ಮಾಡಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಕೂಡ ಆ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ಗಣೇಶ ಒಳ್ಳೇದು ಮಾಡಲಿ.